ಆಕ್ಷನ್ಗಿಂತ ಲವ್ ಸ್ಟೋರಿಗಳು ಬಹಳ ಬೇಗ ಹಿಡಿತವೆ ಕೈಗೆ ಅಂತೇಳಿ. ಸೊ ಈ ಲವ್ ಸ್ಟೋರಿ ಮತ್ತೆ ಸುನಿಯ ಹಳೆಯ ನೆನಪುಗಳನ್ನ ಮರುಕಳಿಸೋಂಥ ಲವ್ ಸ್ಟೋರಿನ ಅಥವಾ ಈಗಿನ ಟ್ರೆಂಡಿಗೆ ಬೇಕಾದಂಥದ್ದ ಹೇಗೆ?
ಕತೆ ಒನ್ ಲೈನ್ ಸುಮಾರು 2021-22 ಆ ರೀತಿ ಮಾಡಿರ್ಬೋದು. ಬಟ್ ಬರಿತಾನೆ ಇದ್ದೆ. ನಂಗೆ ದಿನ ಬರೆಯೋ ಅಭ್ಯಾಸ ಇದೆ. ಸೊ ರಾತ್ರಿ ಬರಿತಾ ಬರಿತಾ ಒಂದು ಪಾಯಿಂಟಲ್ಲಿ ಇದೆ, ಕೆಲವು ಎಕ್ಸೈಟಿಂಗ್ ಪಾಯಿಂಟ್ಸ್ ಇತ್ತು. ಸೊ ಅವನ್ ಡಿಸ್ಕಸ್ ಮಾಡ್ತಾ, ಅಂದ್ರೆ ಶೀಲಂ ಆಫೀಸಲ್ಲೇ ಇರ್ತಿದ್ರು. ಸೊ ಡಿಸ್ಕಸ್ ಮಾಡ್ತಾ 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 ಒಂದು ಪಾಯಿಂಟಲ್ಲಿ ನೀಟ್ ಸ್ಕ್ರಿಪ್ಟ್ ಆಯ್ತು. ಸ್ಕ್ರಿಪ್ಟ್ ಆಗಿ ಒಂದು ಸ್ಕೆಡ್ಯೂಲ್ ಗ್ಯಾಪ್ ಸಿಕ್ತಾಗ ಒಂದು ಸ್ಕೆಡ್ಯೂಲ್ ಮಾಡ್ಕೊಂಬಂದು, ನಮ್ಮದೇ ಪ್ರೊಡಕ್ಷನ್ ಇದ್ದಿದ್ರಿಂದ ಸ್ಟಾರ್ಟಿಂಗು. ಸೊ ನಾವೇ ಒಂದು ಲಿಮಿಟೆಡ್ ಇತ್ತು, ಒಂದು ಸ್ಕೆಡ್ಯೂಲ್ ಅದನ್ನ ಮಾಡ್ಕೊಂಬಂದು, ಅದನ್ನ ಫೂಟೇಜಸ್ ನೋಡಿದ್ಮೇಲೆ ಎಕ್ಸೈಟ್ ಆಗಿ ಬಜೆಟ್ ಇದೆಲ್ಲ ಸ್ವಲ್ಪ ಲ್ಯಾವಿಶ್ ಮಾಡ್ಕೊಂಡು.
ಯೂಶಲಿ ನೀವು ಹೇಳ್ದಾಗ ಒಂದ್ ಸೊನ್ನೆ ಜಾಸ್ತಿ ಹಾಕಿದ್ ನಿಜನಾ ಸುಳ್ಳ?
ಹೇಳಿ. ತಮಾಷೆ.
ತಮಾಷೆಗೆ. ಓಕೆ, ಆಗ್ಲೇ ಇನ್ನೊಂದು ಮಾತಾಡಿದ್ರಿ, ನನ್ಗೆ ಹೊಸಬ್ರು ಸಿನಿಮಾ ಮಾಡೋಕ್ಕೆ ಖುಷಿ ಆಗುತ್ತೆ, ಯಾಕಂದ್ರೆ ನಾನು ಅಲ್ಲಿ ಕಿಂಗ್ ಆಗಿರ್ತೀನಿ ಅಂತ. ಹಾಗಾದ್ರೆ ಸ್ಟಾರ್ ಸಿನಿಮಾ ಮಾಡುವಾಗ ಏನಾಗಿರ್ತೀರಿ?
ಕಿಂಗ್ ಮೇಕರ್ ಆಗಿರ್ತೀನಿ.
ಎಸ್, ಗುಡ್.
ಇಲ್ಲ, ಅಟ್ the same time ಅಂದ್ರೆ ಅಫ್ಕೋರ್ಸ್ ಸ್ಟಾರ್ ಸಿನಿಮಾ ಮಾಡೋದು ಖುಷಿನೇ. ಅವ್ರ ಡೇಟ್ಸ್ಗೆ ಅಂದ್ರೆ ತುಂಬಾ ಟೈಮ್ ಹಿಡಿಯುತ್ತಲ್ಲ, ಆ ಗ್ಯಾಪಲ್ಲಿ ಒಂದು ಸಿನಿಮಾ ಒಪ್ಕೊಂಡ್ಬಿಟ್ಟಿರ್ತೀನಿ ಕಮಿಟ್ಮೆಂಟ್ಗೆ. ಆ ಕಮಿಟ್ಮೆಂಟ್ ಮುಗಿಯೋಷ್ಟ್ರಲ್ಲಿ ಇನ್ನೊಂದು ಕಮಿಟ್ಮೆಂಟ್ ತಗೊಂಡ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಹೊಸಬ್ರದೇ ಹೋಗ್ತಾ ಇದ್ದೀನಿ. ಬಟ್ ಅಲ್ಟಿಮೇಟ್ಲಿ ಎಲ್ಲರಿಗೂ ಸ್ಟಾರ್ ಸಿನಿಮಾ ಮಾಡೋಕಂತ ಆಸೆ ಇರುತ್ತೆ, ಸೇಮ್ ನನಗೂ.
Director captain of the ship ಆಗಿರ್ತಾರೆ. ಸೊ ಒಂದು ಟೈಮಲ್ಲಿ ಒಂದೇ ಪ್ರಾಜೆಕ್ಟ್ಗೆ ಟೈಮ್ ಕೊಡೋದು ಯೂಶುವಲ್ ಆಗಿ ಕಾಮನ್ ಅದು. ಆದ್ರೆ ನಿಮ್ದೀಗ Moda kavidhavathavarana, ಗತವೈಭವ, ದೇವರು ರುಜು ಮಾಡಿದನು, ಮತ್ ನಿನ್ನೆ ಒಂದು ಅನೌನ್ಸ್ ಆಯ್ತು. ಸೊ ಹೆಂಗ್ ಮ್ಯಾನೇಜ್ ಮಾಡ್ತಿದ್ದೀರಾ?
ಸೇಮ್ ನಾನು ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಲೂ ಈ ರೀತಿ ಹ್ಯಾಂಡ್ಲ್ ಮಾಡಿದ್ದೀನಿ. ದಿನೇಶ್ ಬಾಬು ಸರ್ ಇದ್ದಾಗ ಒಂದು ಶೂಟಿಂಗ್ ಮಾಡ್ತಿದ್ದೆ, ಮತ್ತೆ ಇನ್ನೊಂದು ಪೋಸ್ಟ್ ಪ್ರೊಡಕ್ಷನ್ ಅಲ್ಲೂ ಹೋಗ್ತಿದ್ದೆ. ಬಟ್ ನೀವ್ ಹೇಳ್ದಂಗೆ ನಾನು ಸಿಂಪಲ್ ಆಗಿ ಲವ್ ಸ್ಟೋರಿ 2013 ಅದಕ್ಕೆ ಡೆಡಿಕೇಟ್ ಮಾಡಿದೆ. 2014 ಬಹುಪರಾಕ್ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2015 ಸಿಂಪಲ್ ಆಗಿ ಇನ್ನೊಂದು ಲವ್ ಸ್ಟೋರಿ ಅದಕ್ಕೆ ಡೆಡಿಕೇಟ್ ಮಾಡಿದೆ. 2016 ಈ ಮೂರಲ್ಲೂ ಆಗಿದ್ದು ಏರುಪೇರು ತೀರ್ಸಕ್ಕೋಸ್ಕರ ಡೆಡಿಕೇಟ್ ಮಾಡಿದೆ. ಅಲ್ಲಿಗೆ ನನಗೆ ಬುದ್ಧಿ ಕಲ್ತ್ಕೊಂಡೆ, ಯಾವ್ದು ಹಿಡಿಯೋದ್ ಕೈ ಯಾವ್ದು ಕೊಡುತ್ತೆ ಕೈ ಗೊತ್ತಾಗಲ್ಲ. ಸೊ ನಾವು ಇದ್ ಮಾಡ್ತಾ ಹೋಗ್ಬೇಕು ಅಂತ. ಗತವೈಭವ ಪಂಚವಾರ್ಷಿಕ ಯೋಜನೆ ನನ್ನ ಟೀಸರ್ ಬಿಟ್ಟು ಅದು ಅಂದ್ರೆ ಅದ್ರದ್ದೇ ಆದಂತ ಟೈಮ್ ಆ ಪ್ರಾಜೆಕ್ಟ್ ತಗೊಂತ ಇದೆ. ಅದು ತುಂಬಾ ಚೆನ್ನಾಗಿ ಬಂದಿದೆ. ಮೊನ್ನೆ ಯಾರೋ ಶೋರಿಲ್ ನೋಡಿ, ಮೊನ್ನೆ ಮೀನ್ಸ್ ಒಂದ್ 6 ಮಂತ್ಸ್ ಬ್ಯಾಕ್ ತೆಲುಗುನ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಕೆ ಮತ್ತೆ ಅದ್ರದ್ದು ವರ್ಕ್ಗಳು ಅದ್ರದ್ದೇ ಆದಂತ ಟೈಮ್ ಅದು ತಗೊಳ್ತಾ ಇದೆ. ಅದಾದ್ಮೇಲೆ ದೇವರ ರುಜು ಮಾಡಿದನು ಒಂದು ನೀಟ್ ಸ್ಕೆಡ್ಯೂಲ್ ಮುಗಿದಿದೆ. ಅದಾದ್ಮೇಲೆ ಹೀರೋ ಬಾಡಿ ಟ್ರಾನ್ಸ್ಫಾರ್ಮ್ ಹೋಗಿದ್ದಾರೆ, ಅವ್ರದ್ದು ಫ್ಲಾಶ್ ಬ್ಯಾಕ್ ಪೋರ್ಷನ್ ಒಂಚೂರು ಶೂಟ್ ಇದೆ, ಅದಾಗಿದೆ. ಮತ್ತೆ ಇದು ಅಂದ್ರೆ ಒಂದು ಸರಳ ಪ್ರೇಮಕಥೆ ಟೈಮಲ್ಲಿ ಮಾಡಿದ್ದಂತ ಸಬ್ಜೆಕ್ಟ್.
ಈಗ ಯಾವ ಹಂತದಲ್ಲಿದೆ ಈ
ಇದು ಇವತ್ತು ಕುಂಬಳಕಾಯಿ, ಅದಕ್ಕೆ ಇದು ರಿಸ್ಕಿ ಶಾಟ್ ಇಟ್ಕೊಂಡಿದ್ದು. ಇವತ್ತು ಯಾರ್ದೇ ಕಾಲ್ ಮುರಿದೋದ್ರು ನಮ್ಗೇನು ಸಮಸ್ಯೆ ಇಲ್ಲ, ಇವತ್ತು ಶೂಟಿಂಗ್ ಮುಗ್ಸೋಣ ಅಂತ.
ರಮೇಶ್ ಅವರೇ, ನಿಮಗೆ ಒಂದು ಸರಳ ಪ್ರೇಮ ಕಥೆ ಮಾಡಿದ್ರಿ, ಒಂದು ಸರಳ ಪ್ರೇಮ ಕಥೆನ ಲ್ಯಾವಿಶ್ ಆಗಿ ಮಾಡಿದವರು ನೀವು. ಸೊ ಮೋಡ ಕವಿದ ವಾತಾವರಣಕ್ಕೆ 3 ಜನ ಎಕ್ಸ್ಟ್ರಾ ನಿಮ್ ಜೊತೆ ಬಂದ್ರು, ಹಾಗಾದ್ರೆ ತುಂಬಾ ದುಬಾರಿ ಅನ್ಸ್ಕೊಂಡ್ರ ಅಂತ ಸಿಂಪಲ್ ಸುನಿ.
ಸರ್, ಎಲ್ಲರೂ ನನ್ನ ಸ್ನೇಹಿತರೆ. ಆ್ಯಕ್ಚುಲಿ ನಮ್ಮ ಫೈನಾನ್ಸಲ್ಲಿರಲಿ ಅಥವಾ ಯಾವ್ದಾದ್ರು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕಾದ್ರೆ ತುಂಬ ಪ್ರಾಪರ್ಟಿ ಎಲ್ಲ ಜೊತೆಲೇ ಕಾಂಬಿನೇಷನಲ್ಲೇ ತೊಗೊಂಡಿದ್ದೀವಿ. ಈ ಸಿನಿಮಾನು ಜೊತೆಲಿ ಮಾಡೋಣ ಅನ್ನೋ ಒಂದು ಇಂಟೆನ್ಷನಲ್ಲಿ ಎಲ್ಲರೂ ಪಾರ್ಟ್ನರ್ ಆಗಿ ಮಾಡ್ಕೊಂಡಿದ್ವಿ. ನಷ್ಟ ಆದರೂ ಒಬ್ರಿಗೆ ಆಗಲ್ಲ, ಎಲ್ರಿಗೂ ಆಗುತ್ತೆ. ಲಾಭ ಆದರೆ ಎಲ್ರಿಗೂ ಬರುತ್ತೆ.
ಯೂಶಲಿ ಏನೇ ಆದ್ರೂ ಸುನಿ ಜೊತೆಗೆ ಇರ್ತಾರಲ್ಲ ಅಂತ, ಒಂದ್ ಆ ಕಡೆ ಆದ್ರೂ ಇನ್ನೊಂದು ಬ್ಯಾಲೆನ್ಸ್ ಮಾಡ್ಕೊಡ್ತಾರೆ ಅಂತನಾ?
ಹೌದು ಸರ್, ನಮ್ಗೆ ಕಾರಣ ಏನು ಅಂದರೆ ಅವ್ರಿಗೂ ನಮಗೂ ನನ್ನ ಸ್ವಭಾವ ಅವ್ರ ಸ್ವಭಾವ ಒಂದೇ ಥರ ಇದೆ, ಅದರಿಂದ ನಮ್ಗೆ ಜಾಸ್ತಿ ಇಷ್ಟ ಆಗ್ತಾರೆ.
ಶೀಲಂ
ಸರ್ ನಮಸ್ತೆ.
ಆಸ್ ಎ ಹೀರೋ ಆಗಿ ಫಸ್ಟ್ ಸಿನಿಮಾ, ಸುನಿ ಅವ್ರ ಜೊತೆಗೆ ಒಂದಿಷ್ಟು ಕೆಲಸ ಮಾಡಿದ್ದೀರಿ, ಅನುಭವಗಳಾಗಿದೆ.
ಹೌದು ಹೌದು
ಸೊ ಹೀರೋ ಆದ ಮೇಲೆ ಒಂದಷ್ಟು ಏನೋ ಒಂದು ಸಣ್ಣ ಪುಟ್ಟ ಕನಸುಗಳಿರ್ತವೆ. ಸೊ ಯಾವ್ದು ಮಟ್ಟಕ್ಕೆ ಆ ಡ್ರೀಮ್ ಇಟ್ಕೊಂಡಿದ್ದೀರ ಈ ಸಿನಿಮಾ ಮೂಲಕ?
ಸರ್. ಸುನಿ ಸರ್ ಎಲ್ಲ ಸಿನಿಮಾದಲ್ಲೂ ನನ್ನ ಫಸ್ಟ್ ಸಿನಿಮಾದಿಂದ ಬಂದಾಗ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಮಾಡಿ ಆ ಥರ ಮಾಡಿ ಅಷ್ಟೇ ಕ್ಯಾರೆಕ್ಟರ್ ಇರ್ತಿತ್ತು. ಈ ಸಿನಿಮಾದಲ್ಲಿ ಸರ್ ಫಸ್ಟಿಗೆ ಹೇಳಿದ್ರು ನಿಮ್ಗೆ ಇಬ್ರು ಹೀರೋಯಿನ್ ಇದ್ದಾರೆ ಅಂತೇಳಿ. ಸಾತ್ವಿಕ ಮತ್ತೆ ಮೋಕ್ಷ ಕುಶಾಲ್ ಇಬ್ರು ಇದ್ದಾರೆ. ಸೊ ನಾನು ಆ್ಯಸ್ ಎ ಮಾಡ್ಲಿಂಗ್ ಪ್ರೊಫೆಷನಿಂದ ಬಂದ ಸರ್, ಅಂದರೆ ಫಸ್ಟ್ ಮಾಡ್ಲಿಂಗಿಂದ. ಸೊ ಸುನಿ ಸರ್ ಮನೆ ಮಗ ಅಂತ ಏನಕ್ಕೆ ಕರೆದ್ರಂದ್ರೆ ಒಂದು ಸಿನಿಮಾನ ಎಂಡ್ ಟು ಎಂಡ್ ಕಲ್ಸ್ಕೊಟ್ರು ನನಗೆ. ಬರೀ ಹೀರೋ ಆಗಿ ಲಾಂಚ್ ಮಾಡೋದಲ್ಲ, ಒಂದು ಸಿನಿಮಾ ಅಂದ್ರೆ ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಹೆಂಗಿರುತ್ತೆ ಏನು ಕತೆ ಅಂತ ಕಂಪ್ಲೀಟ್ ಅರ್ಥ ಮಾಡಿಸ್ಬಿಟ್ಟು ನಾನು ಲಾಂಚ್ ಮಾಡಿದ್ದು. ಲಾಂಚ್ ಮಾಡಿದ್ದು ಕೂಡ ಹೇಗಂದ್ರೆ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನಿಂದ ಜಿಮ್ಗೆ ಹೋಗಿ ಜಿಮ್ ಇನ್ಸ್ಟ್ರಕ್ಟರ್ಗೆ ಇವ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಹಿಂಗೆ ಆಗಬೇಕು, ಇಲ್ಲಿ ಆಕ್ಟಿಂಗ್ ಕ್ಲಾಸ್ ಇಲ್ಲಿ ಕಲಿಬೇಕು ನೀವು, ಇಲ್ಲಿ ಡ್ಯಾನ್ಸ್ ಕ್ಲಾಸ್ ಇಲ್ಲಿ ಕಲಿಬೇಕು ಅಂತ ಅವರೇ ಖುದ್ದಾಗಿ ನನ್ನ ರೆಫರ್ ಮಾಡಿ ಪರ್ಸ್ನಲ್ ಆಗಿ ತಗೊಂಬಿಟ್ಟು ಈ ಕಂಪ್ಲೀಟ್ ಲಾಂಚ್ ಮಾಡಿದ್ದು ಸರ್. ಅಂದ್ರೆ end to end credit Suni sir, ನಾನೇನೇ ಇದ್ರು.
ಇಲ್ಲೂ ಎಂದಿನಂತೆ ಸುನಿ ಅವರ ಆ ಶೈಲಿಯ ಡೈಲಾಗ್ಗಳೆಲ್ಲ ಇರ್ತಾವ ಹೇಗೆ ಅಂತ?
ಅದು ತುಂಬಾ ಕಷ್ಟ ಸರ್. ಅಂದ್ರೆ ಸರ್ದು ಅಂದ್ರೆ ಬೇರೆ ಇವಾಗ ನಾವು ಒಂದು ಪ್ರಿಪೇರ್ ಆಗಿರ್ತೀವಿ, ಸರ್ ಆನ್ ಸ್ಪಾಟ್ ಅಲ್ಲಿ ಚಕ್ಕನ ಚೇಂಜ್ ಮಾಡ್ತಾರೆ, ಅದು ತುಂಬಾ ಕಷ್ಟ. ಬಟ್ ಸುನಿ ಸರ್ ಜೊತೆ ನಾನು ತುಂಬಾ ವರ್ಷ ಟ್ರಾವೆಲ್ ಮಾಡೋದ್ರಿಂದ ನಾನು ಆಲ್ರೆಡಿ ಅಭ್ಯಾಸ ಇತ್ತು. ಫಸ್ಟ್ ಆಫ್ ಆಲ್ ನಂದು ಹಳೆ ಆಕ್ಟಿಂಗ್ ಎಲ್ಲ ನೋಡಿ ಸರ್ ಸಾಕು, ನನ್ನ ಜೊತೆ ಕೆಲಸ ಮಾಡ, ಆಸ್ ಎ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡು, ನಿನಗೆ ಎಕ್ಸಾಕ್ಟ್ ಆಕ್ಟಿಂಗ್ ಅಂದ್ರೆ ಏನಂತ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಹಾಕೊಂಡು ಸರ್ ಜೊತೆನೆ ನನಗೆ ಕೋ ಡೈರೆಕ್ಟರ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡೋದ್ರಿಂದ ಸರ್ದು ಹೆಂಗ್ ಡೈಲಾಗ್ ಡೆಲಿವರಿ ಹೆಂಗಿರುತ್ತೆ ಅಂತೆಲ್ಲ ತುಂಬಾ ಅರ್ಥ ಆಯ್ತು. ಪ್ಲಸ್ ಅವ್ರ ರೈಟಿಂಗ್ ಸ್ಕಿಲ್ ನನಗೆ ಗೊತ್ತಿತ್ತು. ಸೊ ಅದರಿಂದ ಈ ಸಿನಿಮಾ ಈಸಿ ಆಯ್ತು ನನಗೆ.
ನಿಮಗೆ ಒಂದು ಏನೋ ಡಬಲ್ ಧಮಾಕ ಥರ ಇಬ್ರು ಹೀರೋಯಿನ್ ಫಸ್ಟ್ ಟೈಮ್
ಅದೇ ಫಸ್ಟ್ ಸರ್ ಸಿನಿಮಾ ಎಲ್ಲ ಸಿನಿಮಾದಲ್ಲೂ ನನಗೆ ಹೀರೋಯಿನ್ ಜೊತೆ ಎಂಗೇಜ್ಮೆಂಟ್ ಇರುತ್ತೆ, ಮದುವೆ ಹುಡುಗ ಆಗಿರ್ತೀನಿ, ಮತ್ತೆ ಬ್ರೇಕ್ ಆಗುತ್ತೆ, ಈ ತರ ಇತ್ತು. ಈ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್.
ಇಲ್ಲಿ ಏನಾಗುತ್ತೆ ಅಂತ?
ಮೂವಿ ನೋಡಿ ಸರ್, Moda kavidhavathavarana, ನಿಮ್ಗೇನು ಅನ್ಸುತ್ತೆ ಅದನ್ನೇ.
Yes sir. Santosh sir, ಯೂಶಲಿ ಕನ್ನಡ ಚಿತ್ರರಂಗದಲ್ಲಿ ಸಂತೋಷ್ ಐ ಪಾದಾಜಿ ಅಂದ್ರೆ ಅದು ಬೇರೆ ಹೆಸರು. ಸೊ ನೀವು ಹೊಸಬ್ರ ಜೊತೆಗೂ ಮಾಡಿದಿರಿ, ಹಳಬ್ರ ಜೊತೆಗೂ ಮಾಡಿದಿರಿ. ಸೊ ಎಲ್ಲೂ ಕಾಂಪ್ರಮೈಸ್ ಆಗಲ್ಲ. ಸೊ ಸುನಿ ಅಂತಂದ್ರೆ ಇನ್ನೂ ಒಂದಿಷ್ಟು ಜಾಸ್ತಿನೇ ಇರುತ್ತೆ, ನಿಮಗೆ ಕೇಳಿದೆಲ್ಲ ಕೊಡ್ತಾ ಹೋಗ್ತಾರೆ. ಸೊ ಇಲ್ಲಿ ಸುನಿ ಅವರ ಜೊತೆಗೆ ಆ ಬಾಂಡಿಂಗು ಈ ಸಿನಿಮಾದ ತುಂಬಾ ಎಕ್ಸೈಟ್ಮೆಂಟ್ ಅನ್ನೋ ಸನ್ನಿವೇಶ ಆದ್ರೆ ಯಾವ್ದು ಇರ್ಬೋದು ಈ ಸಿನಿಮಾದಲ್ಲಿ?
ಸರ್, ಸುನಿ ಜೊತೆ ನಂದು 5ನೇ ಸಿನಿಮಾ ಇದೆ. ಯಾಕಂದರೆ ಆಲ್ಮೋಸ್ಟ್ ಬ್ಯಾಕ್ ಟು ಬ್ಯಾಕ್ ಮಾಡ್ಕೊಂಡೇ ಬಂದಿದ್ದೀವಿ.
ಹೌದು.
ಆದರೆ ಅದು ನಿಮಗೆ ಅಂಡರ್ಸ್ಟ್ಯಾಂಡಿಂಗ್, ಯಾಕಂದರೆ ಯೂಶ್ವಲಿ ನಾವು ಹಳೆ ಮಾತು ಒಂದು ಸಿನಿಮಾದಲ್ಲಿ DOP ಮತ್ತು ಡೈರೆಕ್ಟರ್ ಗಂಡ ಹೆಂಡತಿ ಇದ್ದಂಗೆ ಅಂತ, ಆ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಮಾತ್ರ ನೀವು ಸಿನಿಮಾಗಳು ಕಂಟಿನ್ಯೂಸ್ ಮಾಡೋಕ್ಕಾಗತ್ತೆ. ಆದರೆ ಈ ಸಿನಿಮಾ ಅಂದರೆ ಈಗ ಸುನಿ ಮಾಡಿರುವ ಇಷ್ಟು ಸಿನಿಮಾಗಳಂದರೆ ಮೋಸ್ಟ್ ಆಫ್ the background ಬಂದುಬಿಟ್ಟು ಪೀಕ್ ಮಳೆಯಲ್ಲಿ ಮಾಡಿ, ಅಂದರೆ ಮಾನ್ಸೂನು ತುಂಬ ಪೀಕ್ ಆಗಿರೋ ಟೈಮಲ್ಲಿ ಮಾಡಿರುವ ಸಿನಿಮಾ ಇದು. ಆದರೆ ಮಳೆ ಒಳಗಡೆ ನೋಡೋಕ್ಕೆ ತುಂಬ ಚೆಂದ, ಬಟ್ ಮಳೆ ಜೊತೆ ಶೂಟಿಂಗ್ ಮಾಡೋದು ಎಲ್ಲದು ತುಂಬ ಕಷ್ಟದ ಕೆಲಸ ಸರ್. ಯಾಕಂದ್ರೆ ನಾವು ಸ್ಕ್ರೀನಲ್ಲಿ ಹೇಳ್ತೀವಿ ತುಂಬ ಚೆನ್ನಾಗಿ ಕಾಣುತ್ತೆ ಮಳೆ ಅಂತ, ಬಟ್ ಯಾಕಂದರೆ ಇಷ್ಟೊಂದು ಎಕ್ವಿಪ್ಮೆಂಟ್ಗಳಿರುತ್ತೆ, ಇಷ್ಟೊಂದು ಆರ್ಟಿಸ್ಟ್ಗಳಿರುತ್ತೆ, ಅವ್ರು ಯಾರನ್ನ ನಾವು ಒಳಗಡೆ ಇಟ್ಕೊಂಡು ಶೂಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲರೂ ಇದೊಂಥರ ಆಟ ಆಡ್ದಂಗೆ ಆಚೆ ಹೋಗ್ಬಿಟ್ಟು, ಯಾಕಂದರೆ ಹಾಗಾಗಿ ಈ ಸಿನಿಮಾದ ವಿಜುವಲ್ಸ್ ಅಂದರೆ ಒಟ್ಟು ವಿಜುವಲ್ಸ್ ನೋಡಿದಾಗಲೇ ನಿಮಗೆ ಒಂದು ಬೇರೆ ಥರದ ಫೀಲ್ ಕೊಡುತ್ತೆ. ಈಗ ನಾವು ಚಮಕ್ ಮಾಡಿರ್ಬೋದು, ಅದಾದಮೇಲೆ ಒಂದಷ್ಟು ಸಿನಿಮಾಗಳು ಒಟ್ಟೊಟ್ಟಿಗೆ ಮಾಡಿದ್ವಿ, ಬಟ್ ಆ ಎಲ್ಲಕ್ಕಿಂತ ಬೇರೆ ಥರದ ವಿಜುವಲ್ಸ್ನ ನೀವು ನೋಡ್ಬೋದು. ಅಂದರೆ ತುಂಬ ಕ್ಲಾಸಿ ಆಗಿರುವ ಸಿನಿಮಾ. ಈಗ ಪೋಸ್ಟ್ ನೋಡಿರ್ತೀರ ನೀವು, ಇದರಲ್ಲಿ ಏನಿದೆ ಒಟ್ಟು ಸಿನಿಮಾ ಫುಲ್ ಸಿನಿಮಾ ಅದೇ ಥರ ಕಾಣುತ್ತೆ. ಅಂದರೆ ಪ್ರತಿ ಫ್ರೇಮ್ ಕೂಡ ಅದು ಫೋಟೋ ಫ್ರೇಮ್ ಥರ ಕಾಣುತ್ತೆ, ಅಂದರೆ ನಾವು ಫೋಟೋ ಫ್ರೇಮ್ ಅಂತೀವಿ. ಹಾಗಾಗಿ ಇದು ನಿಮಗೆ ತುಂಬ ಪ್ಲೆಸೆಂಟ್ ವಿಜುವಲ್ಸ್ ಕೊಡುತ್ತೆ.
ಸುನಿ, Moda kavidhavathavarana ಏನು ಸ್ಟೋರಿ ಒಂದು 10 ಸೆಕೆಂಡ್ ರೀಡಿಂಗ್ ಕೊಡ್ಬೋದು?
10 ಸೆಕೆಂಡಲ್ಲಿ ಸ್ಟೋರಿನ. ಇವ್ರ ಲವ್ ಲೈಫಲ್ಲಿ ಮೋಡ ಕವಿದ ವಾತಾವರಣ ಆಗಿರುತ್ತೆ. ಇವರೆಲ್ಲ ರೈನ್ ಜಾಕೆಟ್ ಹಾಕೊಂಡು ರೆಡಿ ಆಗಿರ್ತಾರೆ. ಮಳೆ ಬರಲ್ಲ, ರೈನ್ ಜಾಕೆಟ್ ಬಿಚ್ಚಿರ್ತಾರೆ, ಮಳೆ ಬರುತ್ತೆ, ಮಿಂಚು ಮತ್ತೆ ಗುಡುಗು ಜೊತೆ. 10 ಸೆಕೆಂಡ್ಸ್ ಇಷ್ಟೇ. Thank you.
ಹೌದು. ಹಾ, ಎಕ್ಸಾಕ್ಟ್ಲಿ ಹಂಗೇನಿಲ್ಲ ಸರ್. ಅಂದ್ರೆ ಪ್ರತಿ ಅವ್ರ ಕತೆ ಹೇಳ್ಬೇಕಾದ್ರೆ ನನ್ನ ನಾನೇ ಊಹಿಸ್ಕೊಂತ ಇದ್ದೆ. ಅವ್ರ ಪ್ರತಿ ಕತೆ ನಾವು ಗಣೇಶ್ ಸರ್ಗೆ, ಶರಣ್ ಸರ್ಗೆ ನರೇಶನ್ ಕೊಡಕ್ ಹೋದಾಗ ನಾನು ನಾನೇ ಅಲ್ಲಿ ಊಹಿಸ್ಕೊಂತ ಇದ್ದೆ. ಅವಾಗ ಪ್ರತಿ ಪಕ್ಕದಲ್ಲೇ ಇರ್ತಿದ್ದೆ ಯಾವಾಗ್ಲೂ. ಸೊ ಆ ಥರ ಏನಿಲ್ಲ. ಈ ಕತೆ ಸ್ಟ್ರೈಟ್ ಆಗಿ ಸರ್ ಹೇಳಿದ್ರು, ಈ ಕತೆ ನಿಮಗೋಸ್ಕರ ಬರ್ದಿಟ್ಟಿದ್ದೀನಿ ಅಂತ ಮುಂಚೆನೆ ಫಿಕ್ಸ್ ಆಗ್ಬಿಟ್ಟಿತ್ತಂದ್ರೆ ಕಂಪ್ಲೀಟ್ ಆಗಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.